Hello friends, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ಸಂಡೇ ಲಾಗ್ ಆಗಿರುತ್ತೆ. ನಾವು ಸಂಡೇ ಎಲ್ಲನ ಹೊರಗಡೆ ಹೋಗೋಣ ಅಂತ ಹೇಳಿ ಸ್ವಲ್ಪ ನಮ್ಮ ಆದ್ಯಾಗ ಆಟ ಆಡಿಸ್ಕೊಂಡು ಬರೋಣ ಅಂತ ಹೇಳಿ ಎಲ್ಲಾದರೂ ಆಟ ಆಡೋದೈತೆ ಅಂತ ನೋಡಿದಾಗ, ಓಕೆ ಮಾಲಲ್ಲಿ ಆಟ ಆಡೋದಿರುತ್ತೆ ಅಂತ ಹೇಳಿ ಮಾಲ್ಗೆ ಹೋಗೋಣ ಅಂತ ಹೇಳಿ ಎಲೆಕ್ಟ್ರಾನಿಕ್ ಸಿಟಿಲಿರೋ ಎಮ್ ಫೈವ್ ಮಾಲ್ಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಇಲ್ಲಿ ಹೋಗ್ತಾ ಇದ್ವಿ. ಹೋಗ್ತಾ ಹೋಗ್ತಾ ನಾವು ದಾರೀಲಿ ಯಾಕೋ ನಮಗೂ ಸ್ವಲ್ಪ ಸಮಾಧಾನ ಇರಲಿಲ್ಲ ಸ್ವಲ್ಪ ದಿವಸದಿಂದ. ಹಾಗಾಗಿ ನಾವು ಹೊರಗಡೆ ಹೋದರೆ ಆಯಿತು, ಸ್ವಲ್ಪ ಮಗುನ ಆಟ ಆಡಿಸ್ಕೊಂಡು ಇದ್ದಂಗೂ ಆಯಿತು. ಇವತ್ತು ಸಂಡೇ ಕೂಡ, ಹಾಗೆ ನಮ್ಮ ದೀಪು ಕೂಡ ಮನೇಲಿದ್ದ ಅಂತ ಹೇಳಿ ಹೊರಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ಹೋಗ್ತಾನೆ ದಾರೀಲಿ ಸ್ವಲ್ಪ ನಾವು ಜಗಳ ಆಡಿಕೊಂಡು ಅದಾದಮೇಲೆ ಸ್ವಲ್ಪ ನಮ್ಮ ಆದ್ಯ ಜೊತೆ ಆಟ ಆಡಿದ್ವಿ. ಅವಳಂತೂ ಫುಲ್ಲು ಖುಷಿಯಾಗಿದ್ಲು, ಎಲ್ಲನೂ ಹೊರಗೆ ಕರ್ಕೊಂಡು ಹೋದರೆ ಖುಷಿ ಆಯ್ತು. ಕೊನೆಗೂ ಆಮೇಲೆ ಎಮ್ ಫೈವ್ ಮಾಲ್ ತುಂಬ ರಶ್ ಇತ್ತು. ನಮ್ಮ ಹಸ್ಬೆಂಡ್ ಅಂತೂ, ನಮ್ಮ ದೀಪು ಅಂತೂ ಅಲ್ಲಿ ವೀಡಿಯೋ ಎಲ್ಲ ಮಾಡ್ಕೊಂಡು ನಿಂತ್ಕೋಬೇಡ ಬಾ ಬೇಗ ಬೇಗ ಅಂತ ಹೇಳ್ತಾಯಿತ್ತು. ಆದರೂ ನಾನು ಸರಿ ಬಂದಿದ್ದೀನಿ ಹೆಂಗೋ ವೀಡಿಯೋ ಮಾಡ್ಕೊಂಡು ಹಾಕೋಣ ಯೂಟ್ಯೂಬ್ಗೆ ಅಂತ ಹೇಳಿ ಮಾಡ್ತಾಯಿದ್ದೆ. ನಮ್ಮ ಆದ್ಯ ಅಂತೂ ಅಲ್ಲಿ ಎಲ್ಲರೂ ನೋಡಿದ ತಕ್ಷಣ ಭಾಳ ಅಂದ್ರೆ ಭಾಳ ಖುಷಿ ಆದ್ಲು. ನಾವು ಅವಳು ಖುಷಿಯಾಗಿದ್ದರೆ ನಮಗೂ ಸ್ವಲ್ಪ ಖುಷಿ ಆಗುತ್ತೆ ಎಷ್ಟೇ ಕಷ್ಟ ಇದ್ರೂ. ಹಾಗೆ ಅಲ್ಲಿ ಎಲ್ಲ ಫುಲ್ ಮೇಲ್ಗಡೆ ಇರೋದು ಮಕ್ಕಳದ್ದು ಆಟ ಆಡೋದು ಎಲ್ಲ, ಹಾಗಾಗಿ ನಾವು ಫುಲ್ ಮೇಲ್ಗಡೆ ಹೋಗ್ತಾಯಿದ್ವಿ. ಹೋಗ್ತಾ ಹೋಗ್ತಾ ಅಲ್ಲಿ ನಮ್ಮ ಆದ್ಯಗಿಂತ ಫುಲ್ಲು ನಾವು ಸ್ವಲ್ಪ ಅಲ್ಲಿ ಆಟ ಆಡೋದನ್ನೆಲ್ಲ ನೋಡಿಬಿಟ್ಟು ಫುಲ್ ಖುಷಿ ಆಯಿತು ನಮಗೂ. ಫುಲ್ಲು ಎಕ್ಸೈಟ್ಮೆಂಟಲ್ಲೇ ಹೋದ್ವಿ. ನಮ್ಮ ಆದ್ಯನೆಲ್ಲ ಅಲ್ಲಿ ಕೆಳಗಡೆ ಬಿಟ್ಟಿದ ತಕ್ಷಣ ಅವಳು ಓಡಾಡೋಕೆ ಸ್ಟಾರ್ಟ್ ಮಾಡಿದ್ಲು. ಅಲ್ಲೆಲ್ಲ ಜನಗಳನ್ನ ನೋಡಿ ಅವಳು ಖುಷಿ ಆದ್ಲು. ಮತ್ತು ಬೇರೆ ಬೇರೆ ಮಕ್ಕಳನ್ನೆಲ್ಲ, ಎಷ್ಟೊಂದು ಮಕ್ಕಳಿತ್ತು, ಹಾಗಾಗಿ ಆ ಮಕ್ಕಳನ್ನೆಲ್ಲ ನೋಡಿಕೊಂಡು ಅವಳು ಖುಷಿಯಾಗಿದ್ಲು. ಅಲ್ಲಿ ಆಟ ಆಡೋದನ್ನು ನಾವು ಫುಲ್ಲು ಚೆನ್ನಾಗಿ ಎಂಜಾಯ್ ಮಾಡಿಬಿಡ್ಬೋದು ಇವತ್ತು ಅಂತ ಹೇಳಿ ಫುಲ್ ಖುಷೀಲಿ ಫುಲ್ಲು ಜೋಶಲ್ಲಿ ಹೋಗಿ ಓಕೆ ಇದನ್ನ ಆಡ್ಸೋಣ, ಈ ಆಟ ಆಡ್ಸೋಣ ಮಗುಗೆ, ಆ ಆಟ ಆಡ್ಸೋಣ ಅಂತ ಹೇಳಿ ಇಬ್ಬರು ಫುಲ್ಲು ಮಾತಾಡಿಕೊಂಡು ಖುಷಿಯಾಗಿದ್ವಿ. ಬಟ್ ಅಲ್ಲಿ ಹೋಗಿದ ತಕ್ಷಣ ಏನಪ್ಪ ಅಂತಂದರೆ, ಓಕೆ ನಾವು ಎಷ್ಟೋ ಒಂದು ತೌಸಂಡೋ ಇಲ್ಲ ಫೈವ್ ಹಂಡ್ರೆಡ್ ಇರ್ಬೋದೇನೋ, ಇಲ್ಲ ಒಂದೊಂದು ಆಟಕ್ಕೆ ಸಪ್ರೇಟಾಗಿರ್ಬೋದೇನೋ ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ಅದು ಅಲ್ಲಿ ಗೊತ್ತಾಯಿತು, ಅಲ್ಲಿಗೆ ಹೋದ್ಮೇಲೇ ನಮಗೆ ಗೊತ್ತಾಗಿತ್ತು ಎರಡು ಸಾವಿರದ ಇನ್ನೂರ ಚೇಂಜ್ ಏನೋ ಇದೇ ಒಬ್ಬ ಒಂದು ಮಗುಗೆ ಟ್ವೆಂಟಿ ಸಿಕ್ಸ್ ಗೇಮು, ಇಷ್ಟು ಟ್ವೆಂಟಿ ಸಿಕ್ಸ್ ಗೇಮ್ನು ಒಂದೊಂದು ಸತಿ ನಾವು ಆಡ್ಬೋದು, ಒಂದೇ ಗೇಮ್ನ ಎಷ್ಟು ಬೇಕಂದರೂ ನಾವು ಆಡ್ಬೋದು ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಾವು ಸರಿ, ಅವಳು ಇನ್ನೂ ಚಿಕ್ಕವಳು, ಎಲ್ಲ ಗೇಮ್ನು ಆಡೋಕ್ಕಾಗಲ್ಲ, ಚಿಕ್ಕ ಚಿಕ್ಕ ಗೇಮ್ ಮಾತ್ರ ಆಡಿಸ್ಬೋದಿತ್ತು. ಆದರೆ ಅದು ಒಂದೊಂದು ಗೇಮ್ಗೆ ಪೇ ಮಾಡೋ ಥರ ಇರಲಿಲ್ಲ. ಹೋಗಿ ಎಷ್ಟು ಖುಷಿಯಾಗಿದ್ವೋ ಅಷ್ಟೇ ಬೇಜಾರಾಯಿತು ಕೂಡ. ಅಷ್ಟು ಕಾಸು ಕೊಟ್ಟು ನಾವು ಏನಾದರೂ ಕಾರ್ಡ್ ತೊಗೊಂಡ್ರು ಎಲ್ಲ ಗೇಮು ಆಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಒಂದೇ ದಿನದಲ್ಲಿ ಎರಡು ಸಾವಿರ ವೇಸ್ಟ್ ಮಾಡೋಷ್ಟು ನಮ್ಮ ಹತ್ರ ಇದೇನಿರಲಿಲ್ಲ. ಹಾಗಾಗಿ ನಾವು ಬೇಡ ಅಂತ ಹೇಳಿ ಇಬ್ಬರು ಮಾತಾಡಿಕೊಂಡು ಸರಿ ಸ್ವಲ್ಪ ಇನ್ನು ಮಗುಗೆ ಇನ್ನೇನು ಮಾಡೋಣ, ಮಗುಗೆ ಆಟ ಆಡ್ಸೋಕ್ಕಾಗಲಿಲ್ವಲ್ಲ ಅಂತ ಹೇಳಿ ಬೇಜಾರು ಮಾಡಿಕೊಂಡು, ಸರಿ ಅಲ್ಲಿರೋ ಎಲ್ಲರೂ ಮಕ್ಕಳು ಆಡ್ತಾ ಇರಲಿಲ್ವಲ್ವ, ಆಡ್ತಾಯಿದ್ರಲ್ವ, ಹಾಗಾಗಿ ಅದನ್ನೇ ಅವಳಿಗೆ ಸ್ವಲ್ಪ ತೋರಿಸಿ ಖುಷಿ ಪಡಿಸ್ಕೊಂಡಿದ್ವಿ. ಅಲ್ಲೆಲ್ಲ ಸರಿ ಈ ಗೇಮ್ ಅಂತೂ ಆಡೋಕ್ಕಾಗಲ್ಲ ಅವಳಿಗೆ, ಈ ಗೇಮ್ ಆಡೋಕ್ಕಾಗಲ್ಲ ಅಂತ ಹೇಳಿ ಎಲ್ಲ ಮಾತಾಡ್ಕೊಳ್ತಾ ಇದ್ವಿ. ಚಿಕ್ಕ ಚಿಕ್ಕ ಗೇಮ್ ಆಡ್ಸೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ಇನ್ನು ಅವಳು ಫುಲ್ ದೊಡ್ಡವಳಾದರೆ ಬೇಕಂದರೆ ಕಾಸು ಹೋದರೆ ಹೋಗಲಿ ಅಂತ ಹೇಳಿ ಕಾರ್ಡ್ ತೊಗೊಂಡು ಎಲ್ಲ ಆಟನೂ ಆಡಿಸ್ಬೋದಾಗಿತ್ತು. ಬಟ್ ಅಲ್ಲಿ ಹೋಗಿದ ತಕ್ಷಣ ನನಗೂ ನಮ್ಮ ಮಾದಗಿಂತ ನನಗೂ ತುಂಬ ಖುಷಿ ಆಯಿತು. ಯಾವ್ಯಾವ ಥರ ಗೇಮ್ ಇದಾವಲ್ಲ, ಇದನ್ನು ಆಡಿಸ್ಬೋದಿತ್ತು ನನ್ನ ಮಗುಗೆ ಹಂಗೆ ಹಿಂಗೆ ಅಂತ ಹೇಳಿ ಚಿಕ್ಕ ಚಿಕ್ಕ ಗೇಮಲ್ಲಿ ಆಡ್ಸೋಣ ಅಂತಂದರೆ ಅದೊಂದು ಇಷ್ಟು ಹೋಗಿದ ತಕ್ಷಣ ತುಂಬ ಖುಷಿಯಾಗಿತ್ತು ಎಲ್ರಿಗೂ, ಮೂರು ಜನಕ್ಕೂ. ಅದಾದಮೇಲೆ ತುಂಬ ಬೇಜಾರಾಯಿತು. ಓಕೆ, ಇವಾಗ ಐಸ್ ಕ್ರೀಮ್ ಆದರೂ ಕೊಡೋಣ, ಇಲ್ಲಾದರೂ ಆಟ ಆಡ್ಸೋಣ ಅಂತ ಹೇಳಿ ಅವಳಿಗೆ ಆಟ ಆಡಿಸ್ತಾ ಇದ್ವಿ. ಬಟ್ ಅವಳು ಫುಲ್ಲು ಬೇಜಾರಲ್ಲಿ, ಅಲ್ಲಿ ಗೇಮ್ ಆಟ ಆಡೋ ಕಡೆಯಿಂದ ಹೊರಗಡೆ ಬಂದಿದ ತಕ್ಷಣವೇ ಅವಳು ಸ್ವಲ್ಪ ಬೇಜಾರಲ್ಲಿ ಇರೋ ಥರ ಇದ್ಲು. ಹಾಗಾಗಿ ಇದನ್ನಾದರೂ ಆಟ ಆಡ್ಸೋಣ ಅಂತಂದ್ವಿ. ಅಲ್ಲಿ ಅವಳು ಅಷ್ಟು ಆಟ ಆಡೋಕ್ಕಾಗಿಲ್ಲ ಅವಳಿಗೆ. ಐಸ್ ಕ್ರೀಮ್ ಆದರೂ ತಿನ್ಸೋಣ ಅಂತ ಹೇಳಿ ತೊಗೊಂಬಂದ್ವಿ. ಅಲ್ಲಿ ಹೋಗಿದ್ವಿ. ಅಲ್ಲಿ ಅವಳು ಬರೀ ಅವ್ರನ್ನ ನೋಡ್ಕೊಂಡೇನೆ ಒಂಥರ ಗಾಬರಿಲೇನೆ ಇದ್ಲು. ಓಕೆ, ಇದನ್ನೆಲ್ಲ ಮುಗಿಸ್ಕೊಂಡು ಓಕೆ ಕೊನೆಗೆ ಅಲ್ಲಿಂದ ಮಾಲ್ ಹೋಗಿರೋದಕ್ಕಾದರೂ ಐಸ್ ಕ್ರೀಮ್ ಆದರೂ ತೊಗೊಳ್ಳೋಣ ಮಗುಗೆ, ಈ ಚಳೀಲಿ ಐಸ್ ಕ್ರೀಮ್ ಬೇಕಾ ಅಂತ ಹೇಳಿ ನಾನು ಹೇಳಿದೆ. ಆಮೇಲೆ ಪರವಾಗಿಲ್ಲ ಐಸ್ ಕ್ರೀಮ್ ಕೊಡ್ಸೋಣ ಮಗುಗೆ ಅಂತ ಹೇಳಿ ಐಸ್ ಕ್ರೀಮ್ನ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಬರ್ ಬಂದ್ವಿ ವಾಪಸ್ಸು. ಐಸ್ ಕ್ರೀಮ್ನೇನೋ ಕೊಡಿಸ್ಬಿಟ್ವಿ. ಮಗುನ ಆಟ ಆಡೋಕೆ ಕರ್ಕೊಂಡೋಗಿ ಆಟ ಆಡ್ಸೋಕ್ಕಾಗಲಿಲ್ಲ ಅಂತ ಹೇಳಿ. ಬಟ್ ಐಸ್ ಕ್ರೀಮ್ ಕೊಡಿಸಿರೋದಕ್ಕೆ ಅವಳು ಫುಲ್ಲು ಕಣ್ಣು ಒಳಗಡೆ ಎಲ್ಲ ಐಸ್ ಕ್ರೀಮ್ ಹೋಗಿ ಮೈಗೆಲ್ಲ ಫುಲ್ಲು ಬಟ್ಟೆಗೆಲ್ಲ ಫುಲ್ಲು ಇದು ಮಾಡ್ಕೊಂಬಿಟ್ಟಿದ್ಲು ಐಸ್ ಕ್ರೀಮ್ನೆಲ್ಲ. ನಾನು ಸರಿ ಇವಾಗ ಹೆಂಗೂ ಮನೆಗೆ ಹೋಗ್ತಾಯಿದ್ದೀವಲ್ಲ, ಒಂದೇ ಸತಿ ಕ್ಲೀನ್ ಮಾಡಿದ್ರೆ ಆಯಿತು, ಮನೆಗೆ ಹೋಗಿ ಬಟ್ಟೆ ಚೇಂಜ್ ಮಾಡಿದ್ರೆ ಆಯಿತು ಅಂತ ಹೇಳಿ ಹಾಗೆ ಬಿಟ್ಟಿದ್ದೆ. ಅದಾದಮೇಲೆ ಸರಿ ಎಲ್ಲೇ ಎಲ್ಲನ ತಿನ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹೋದ್ವಿ. ಅವರಪ್ಪ ಅಲ್ಲಿ ಎಲ್ಲನ ಅಂಗಡಿಗೆ ಹೋಗಿದ್ರೆ ಸಾಕು, ಅವಳು ಅಪ್ಪ ಬರೋವರೆಗೂ ಬಿಡಲ್ಲ, ಅಪ್ಪ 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 ಅಂತ ಕರಿತಾನೆ ಇರ್ತಾಳೆ. ನಾವು ಹೋಗಿ ಎಲ್ಲ ಒಂದು ಕೆಲವೊಂದು ಎರಡು ಒಂದು ನಾಲ್ಕೈದು ಹೋಟೆಲೆಲ್ಲ ಹೋದ್ವಿ, ಇಲ್ಲಿ ಚೆನ್ನಾಗಿರ್ತೈತೆ ಇಲ್ಲಿ ಚೆನ್ನಾಗಿರ್ತೈತೆ ಅಂಥೇಳಿ. ಬಟ್ ನಮ್ಗೆ ಸೂಟ್ ಆಗೋ ಥರ ನಮ್ಗೆ ಇಷ್ಟ ಆಗೋ ಥರ ಎಲ್ಲೂ ಇರಲಿಲ್ಲ. ಹಾಗಾಗಿ ಕೊನೆಗೆ ಒಂದು ಹೋಟೆಲು ನಾವು ಹೋಗೋವಾಗೆ ನೋಡ್ಕೊಂಡು ಹೋಗಿದ್ವಿ. ಅಲ್ಲೆಲ್ಲ ಸರಿ ವಾಪಸ್ ಅಲ್ಲೇ ಹೋಗೋಣ ಅಂತ ಹೇಳಿ ಎಲ್ಲ ಕಡೆ ಸುತ್ತಕೊಂಡು ತಿರ್ಗಾ ಅಲ್ಲೇ ಹೋಗಿ ಬಂದು ಅಲ್ಲೇ ನಾ ಊಟ ಮಾಡಿದ್ವಿ. ಬಟ್ ಅದು ನನಗೆ ಸ್ವಲ್ಪ ಏನಂದರೆ ನೋಡಿದ ತಕ್ಷಣ ಇಷ್ಟ ಆಯಿತು. ಬಟ್ ಅದು ನನಗೆ ಅಷ್ಟೇನು ಟೇಸ್ಟ್ ಇಷ್ಟ ಆಗಲಿಲ್ಲ. ಅದರಲ್ಲೂ ಇವಾಗ ನಾನ್ ವೆಜ್ ನನಗೆ ಯಾಕೋ ಚಿಕನ್ ಇಷ್ಟನೇ ಆಗ್ತಾಯಿಲ್ಲ. ಹಾಗಾಗಿ ಚಪಾತಿನೇ ಸರಿ. ಅದರಲ್ಲೂ ನಾನು ಚಪಾತಿ ಎರಡು ತೊಗೊಬಾ ಅಂದರೆ ಮೂರು ತೊಗೊಬಂದಿದ್ರು, ಹಾಗಾಗಿ ತಿನ್ನೋಕ್ಕೆ ಆಗಲಿಲ್ಲ. ಲಾಸ್ಟಲ್ಲಿ ಎಲ್ಲ ಹಂಗೆ ಮಿಕ್ಬಿಟ್ಟಿತ್ತು, ವೇಸ್ಟ್ ಮಾಡೋಕ್ಕೂ ಕೂಡ ಮನಸ್ಸಾಗ್ತಾ ಇರಲಿಲ್ಲ. ಇನ್ನೇನು ಮಾಡೋಣ, ಹೋಗ್ತಾನೆ ಇಲ್ವಲ್ಲ ತಿನ್ನೋಕ್ಕೆ, ಪಾರ್ಸೆಲ್ ಮಾಡಿಸ್ಕೊಳ್ಳೋಕ್ಕೂ ಆಗಲ್ಲ ಅಂತ ಹೇಳಿ ಸ್ವಲ್ಪ ತಿನ್ಕೊಂಡೆ.
ಮಾಲ್ಗೆಲ್ಲ ಹೋಗಿ ಅಲ್ಲಿಂದ ಏನು ಗೇಮ್ ಆಡೋಕ್ಕಾಗಿಲ್ಲ ಅಂತ ಹೇಳಿ ಮಾತಾಡಿಕೊಂಡು ತಿರ್ಗಾ ಊಟ ಎಲ್ಲ ಮಾಡ್ಕೊಂಡು ಇವಾಗ ನಾವು ಮಗುನ ಎಲ್ಲನ ತಿರ್ಗಾ ಬೇರೆ ಕಡೆ ಎಲ್ಲನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಮಾತಾಡ್ಕೊಂಡ್ವಿ. ಇಷ್ಟು ಬೇಗ ಮನೆಗೆ ಹೋಗೋದಾ, ಇವಾಗಷ್ಟೇ ಬಂದಿರೋದು ಅಂತ ಅಂದ್ಕೊಳ್ತಾ ಇದ್ವಿ. ಅದಾದಮೇಲೆ ಓಕೆ ಮಗುನ ಸ್ವಲ್ಪ ಪಾರ್ಕ್ ಆದರೂ ಕರ್ಕೊಂಡು ಹೋಗೋಣ ಅಂತ ಹೇಳಿ ಮಾತಾಡ್ಕೊಂಡ್ವಿ. ಅವಳು ಸ್ವಲ್ಪ ಹೊರಗಡೆ ಬಂದರೆ ಎಂಜಾಯ್ ಮಾಡ್ದಂಗೆ ಆಗುತ್ತೆ, ಆಟ ಆಡೋದಂಗೆ ಆಗುತ್ತೆ ಅಂತ ಹೇಳಿ ಪಾರ್ಕ್ ಕರ್ಕೊಂಡು ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ಅಲ್ಲಿ ಸ್ವಲ್ಪ ನಾನು ಮನೆ ಹತ್ರ ಇರೋ ಮಕ್ಕಳೆಲ್ಲ ಅಲ್ಲೇ ಇದ್ದರು. ಹಾಗಾಗಿ ಅವು ಅವ್ರ ಜೊತೆ ಇದ್ದರೆ ಅವಳು ಸ್ವಲ್ಪ ಕಂಫರ್ಟೇಬಲಾಗಿ ಆಟ ಆಡ್ತಾಳೆ, ಅವಳಿಗೆ ಗೊತ್ತಿರೋರು ನೋಡಿರೋರು ಯಾರಾನ ಇದ್ದರೆ ಆಟ ಆಡ್ಕೊಂಡಿರ್ತಾಳೆ ಅಂತ ಹೇಳಿ ಖುಷಿ ಅದೇ ಇನ್ನೇನು ಆಟ ಆಡ್ಸೋಣ ಅನ್ನೋಷ್ಟರಲ್ಲಿ ಫುಲ್ಲು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾವು ಒಂದು ಕಡೆ ಬಂದು ನಿಂತ್ಕೊಂಡ್ವಿ. ಅಷ್ಟೊತ್ತಿಗೆ ನಾನು ನಮ್ಮ ಅತ್ತೆ ಎಲ್ಲ ನಿದ್ದೆ ಬಂದಿದೆ ಅಂತ ಫುಲ್ಲು ಮನಗೋಕ್ಕೆಲ್ಲ ಅಷ್ಟು ಆ ಚಳಿಲೇನೆ ನಿದ್ದೆ ಮಾಡೋ ಥರ ಮಾಡ್ತಾಯಿದ್ಲು. ಹಂಗಾಗಿ ನಾನು ಮನೆಗೆ ಹೋಗೋಣ ಅಂತ ಹೇಳಿ ಓಕೆ ಇವತ್ತು ಆ ಮಾಡೋ ಕೆಲಸ ಯಾವುದೂ ಆಗಲ್ಲ, ನಾವು ಅಂದ್ಕೊಳ್ಳೋದು ಯಾವುದೂ ಆಗಲ್ಲ, ಯಾಕೆ ಹಿಂಗಾಗ್ತೈತೆ ಅಂತ ಹೇಳಿ ಸ್ವಲ್ಪ ಬೇಜಾರಾಗಿ ಅದಾದಮೇಲೆ ನಾವು ಫುಲ್ಲು ಮನೆಗೆ ಹೋಗೋಣ ಅಂತ ನಾನು ಅಂದ್ಕೊಂಡಿದ್ದೆ. ನಾನು ಫಸ್ಟ್ ಮಳೆ ಬರುತ್ತೆ ಏನೋ ಅಂದ್ಕೊಂಡು ಸುಮ್ಮನೆ ಅವಳಿಗೊಂದು ಬೆಡ್ಶೀಟ್ ಥರ ತೊಗೊಂಬಂದಿದ್ದೆ ಚಿಕ್ಕದಾಗಿರೋದು ಒಂದು. ಹಾಗಾಗಿ ಅದನ್ನೇ ಹೊಸ್ಕೊಂಡು ಅದರಲ್ಲಿ ಅರ್ಧಕ್ಕರ್ಧ ನಾವು ಫುಲ್ ಮಳೆಯಲ್ಲೇ ನೆಂದಿದ್ವಿ. ಆಟೋ ಒಂದು ಕಡೆ ನಾವು ಒಂದು ಕಡೆ ಇರೋದ್ರಿಂದ ಹಾಗೆ ಆಟೋ ಹೋಗೋಷ್ಟ್ರಲ್ಲೇ ಫುಲ್ಲು ಅರ್ಧಕ್ಕರ್ಧ ನೆನ್ಕೊಂಡ್ಬಿಟ್ವಿ. ಹಾಗಾಗಿ ಸ್ವಲ್ಪ ಅಲ್ಲೇ ಎಂಜಾಯ್ ಮಾಡಿಕೊಂಡು ಇನ್ನೇನು ಮಾಡೋಣ ಅಂತ ಹೇಳಿ ನೋಡ ಹಂಗೆ ಲಾಸ್ಟಲ್ಲಿ ಅವಳಿಗೆ ಆಟ ಆಡ್ಸೋಕ್ಕಂತೂ ಆಗಿಲ್ಲ, ಅಲ್ಲೇ ನೋಡು ಐತೆ ನೀನು ಆಟ ಆಡೋದು, ನೆಕ್ಸ್ಟ್ ಟೈಮ್ ಕರ್ಕೊಂಡು ಬರ್ತೀವಿ ಅಂತ ಹೇಳಿ ಬೇಗನೆ ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದಿದ ತಕ್ಷಣ ನಾನು ಡ್ರೆಸ್ ಚೇಂಜ್ ಮಾಡಿದೆ. ನಮ್ಮ ಆದ್ಯ ಸ್ವಲ್ಪ ಆಟ ಆಡ್ಸೋಣ ಅಂತ ಹೇಳಿ ಅವಳಿಗೂ ಆಟ ಆಡೋಕೆ ಕೊಟ್ಬಿಟ್ಟೆ. ಅದಾದಮೇಲೆ ಬಟ್ಟೆ ಎಲ್ಲ ಆಮೇಲೆ ಚೇಂಜ್ ಮಾಡಿ ಅವಳಿಗೆ ಮನ್ಸೋಣ ಅಂತ ಹೇಳಿ ಸ್ವಲ್ಪ ಆಟ ಆಡಲಿ, ಇವಾಗ ನೆನ್ಕೊಂಡು ಬಂದಿದ್ದಾಳೆ, ಬಂದಿದ ತಕ್ಷಣವೇ ಅವಳಿಗೆ ಸ್ವಲ್ಪ ಇರಿಟೇಷನ್ ಮಾಡೋದು ಬೇಡ ಅಂತ ಹೇಳಿ ಇದಾಗಿತ್ತು ನನ್ನ ಸಂಡೇ ಲಾಗು. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.